ಸರ್ ನಮಸ್ತೆ. ಈಗ ರೈತರ ಮಕ್ಕಳಿಗೆ ಯಾರು ಹೆಣ್ಗಳು ಕೊಡ್ತಿಲ್ಲ ಸರ್, ಆ ಉದ್ದೇಶಕ್ಕೆ ಮಾತಾಡ್ತಾ ಇದೀವಿ. ಇನ್ನೊಂದು ಸರ್, ರೈತರ ಮಕ್ಳುಗಳು ಈಗ ಓದ್ಲು ಬೇಕು, ಮುಂದಕ್ಕೆ ಎಜುಕೇಶನ್ ಅಲ್ಲಿ ಇರಬೇಕು, ಒಳ್ಳೆ ಮನೆ ಕಟ್ಟಿರ್ಬೇಕು ಅಂತ ಹೇಳ್ತಾರೆ. ಇವಾಗ ಎಣ್ಣೆತ್ತಿರೋರು ಅಂತ ಅಂದ್ರೆ ಸರ್, ಎಲ್ಲಾರ್ಗೂ ಹೇಳ್ತಾ ಇಲ್ಲ, ಪ್ರತಿಯೊಬ್ರಿಗೆ ಯಾರಿಗೋ ಒಬ್ಬೊಬ್ರಿಗೆ ಹೇಳ್ತಾ ಇದೀವಿ ಸರ್. ಈಗ ಅದು ಅವರು ಒಳ್ಳೆ ಓದಿ ಕೆಲ್ಸಕ್ಕೆ ಸೇರಿ ಮನೆ ಕಟ್ಟುವ ವರ್ಷದಲ್ಲಿ ಅವ್ರಿಗೆ 50 ವರ್ಷ ಆಗೇ ಬಿಟ್ಟಿರುತ್ತೆ. ಈಗ ಹೆಣ್ಮಕ್ಳು ಏನ್ ಮಾಡ್ತಾರೆ ಸರ್, ಅಪ್ಪನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಡಿಪೆಂಡ್ ಆಗಿದ್ದಾಗ ಈಗ ಅವರು ಓದ್ತಾ ಇರ್ತಾರೆ. ಹೆಣ್ ಕೇಳಕ್ ಹೋದಾಗ ಏನಂತ ಹೇಳ್ತಾರೆ, ನಮ್ಮ ಮಗಳು ಜಾಸ್ತಿ ಓದಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಹೆಣ್ಗಳು ಕೊಡ್ತಿಲ್ಲ ಗಂಡ್ ಮಕ್ಳಿಗೆ. ರೈತರ ಮಕ್ಳಿಗೆ ಹೆಣ್ ಕೊಡ್ಬೇಕು ಸರ್. ಬೇಕು ಲಕ್ಷ ಲಕ್ಷ ಕೊಟ್ಟು ಅವರು ದನ ಎಲ್ಲ ತಗೊಂತಾರೆ, ಎಲ್ಲ ಸಿಟಿ ಗೌರ್ಮೆಂಟ್ ಕೆಲಸ ಅನ್ಕೊಂಡು ಹೋಗ್ತಾರೆ ಸರ್. ಕೊಡ್ಬೇಕು ಸರ್, ರೈತರ ಮಕ್ಳಿಗೂ ಹೆಣ್ ಕೊಡ್ಬೇಕು, ಅವ್ರನ್ನ ಮುಂದಕ್ಕೆ ಬೆಳೆಸ್ಬೇಕು ಸರ್.
ಯಾಕೆ ಬಹಳಷ್ಟು ರೈತರುಗಳು ಸಿಟಿಯಿಂದ ಬಂದು ಎಲ್ಲ ವ್ಯವಸಾಯಕ್ಕೆ ಬರ್ತಾ ಇದಾರೆ ತುಂಬಾ ಜನ.
ಅವ್ರು ವ್ಯವಸಾಯಕ್ಕೆ ಬರ್ತಿದ್ದಾರೆ, ವ್ಯವಸಾಯಕ್ಕೆ ಬರ್ತಿದ್ದಾರೆ ಅಂತ ಅವ್ರಿಗೆ ಹೆಣ್ಗಳು ಕೊಡ್ತಿಲ್ಲ ಸರ್.
ಹ್ಮ್ ಹ್ಮ್
ನನ್ನ ಮಗಳು ಜಾಸ್ತಿ ಓದಿದ್ದಾರೆ ಅಂತಾರೆ, ಅವರು ಜಾಸ್ತಿ ಓದಿ.
ಅಂದ್ರೆ ಇವಾಗ ಕೃಷಿಲಿ ಲಾಭ ಇದೆಯಾ ನಿಮ್ ಪ್ರಕಾರ? ನೀವು ಕೃಷಿ ಮಾಡ್ತಾ ಇದ್ದೀರಾ?
ಸರ್ ಲಾಭ ಇದೆ ಸರ್.
ವರ್ಷಕ್ಕೆ ಏನಿಲ್ಲ ಅಂದ್ರೆ ಕಡಿಮೆ ಅಂದ್ರೆ ಒಂದು 5-6 ಲಕ್ಷ ಸಂಪಾದನೆ ಮಾಡ್ಬೋದು.
ಸರ್ ಇದೆ ಸರ್, ಲಾಭ ಇರುತ್ತೆ ಸರ್. ಅವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು
ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ರು ನನ್ ಮಗಳು ಜಾಸ್ತಿ ಓದಿದ್ದಾರೆ ಅಂತ ಹೇಳ್ತಾರೆ.
ಹೌದು.
ಈಗ ಮಗ ಈಗ ಜಾಸ್ತಿ ಓದಿ ಮಾಡಿ ಓದಿ ಕೆಲ್ಸಕ್ಕೆ ಹೋಗಿ ಮನೆ ಕಟ್ಟಿ ಅನ್ನೋ ಅಷ್ಟ್ರಲ್ಲಿ ಏಜ್ ಆಗೇ ಬಿಟ್ಟಿರುತ್ತೆ
ಹ್ಮ್ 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 ಹ್ಮ್
ಸರ್. ಈಗ ನಮ್ಮೂರಲ್ಲೇ ಲೆಕ್ಕ ಹಾಕೊಂಡ್ರು ಒಂದು ಇಲ್ಲಾಂದ್ರೆ ಒಂದು 90 ಜನ ಸಿಗ್ತಾರೆ ಸರ್.
ಹ್ಮ್ ಹ್ಮ್ 90 ಜನಕ್ಕೆ ಎಣ್ಣೆ ಸಿಗ್ತಾ ಇಲ್ಲ.
ಯಾರು ಹೆಣ್ಗಳು ಕೊಡ್ತಿಲ್ಲ, ಸಿಗ್ತಿಲ್ಲ. ಇದಾರೆ ಸರ್, 90 ಜನನೇ ಇದಾರೆ.
ಇದಕ್ಕೆ ಸರ್ಕಾರ ಏನಾದ್ರು ಒಂದು ಪರಿಹಾರ ಮಾಡ್ಬೇಕು ಅಂತ, ಏನಾದ್ರು ಒಂದು ಬಾಂಡ್ ತರ ಮಾಡಿ ರೈತರಿಗೆ ಹೆಣ್ಣು ಕೊಟ್ಟವ್ರಿಗೆ ಒಂದು 10 ಲಕ್ಷ 5 ಲಕ್ಷ ಕೊಟ್ಟು.
ಏನ್ ಪರಿಹಾರ ಕೊಡುತ್ತೆ ಸರ್? ಸರ್ ಈಗ ಬೇರೆ ಯಾರು ಬೇಡ ಸರ್, ಎಣ್ಣೆತ್ತವ್ರು ಅರ್ಥ ಮಾಡ್ಕೊಬೇಕು ಅಲ್ವಾ ಸರ್?
ಹ್ಮ್ ಹ್ಮ್
ಈಗ ಹೆಣ್ಣು ಏನ್ ಮಾಡ್ತಿದಾರೆ, ಅವ್ರು ಓದ್ತಾ ಇರ್ತಾರೆ, ಮದುವೆ ಫಿಕ್ಸ್ ಆಗುತ್ತೆ, ಮದುವೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ರೈತರ ಮಕ್ಳಿಗೆ ಹೆಣ್ಣುಗಳು ಕೊಡ್ಬೇಕು ಸರ್, ಅದೊಂದು ಪ್ರೋತ್ಸಾಹ ಅಷ್ಟೇ sir.
Okay sir, thank you.
Okay sir.